ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಅರ್ಲಿ ಮಾರ್ನಿಂಗ್ ನಾವು ಎಲ್ಲಿಗೆ ಹೋಗ್ತಾ ಇದೀವಿ, ರೆಡಿ ಆಗಿದ್ದೀವಿ ನೋಡಿ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಎರಡೂವರೆ ಆಗಿದೆ, ಅಂದರೆ ಎರಡು ನಲವತ್ತಾಗಿದೆ ಎಕ್ಸಾಕ್ಟಾಗಿ. ಮಕ್ಕಳು ಕೂಡ ಇನ್ನೂ ಮಲ್ಗೇ ಇದ್ದರು. ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ, ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂತೇಳಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನಿಸ್ತು, ಸೊ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ, ಟೈಮ್ ಆಗಿದೆ ಬೇಗ ಬಾ ಅಂತೇಳಿ ಕರೀತಾ ಇದ್ರು. ನೋಡಿ, ಇನ್ನೂ ಕತ್ಲು ಕತ್ಲೆಯನ್ನು ಹಂಗೆ ಇತ್ತು. ಅಂದರೆ ಇನ್ನೂ ಎರಡು ನಲವತ್ತಲ್ವಾ, ಮಿಡ್ ನೈಟ್, ಅರ್ಲಿ ಮಾರ್ನಿಂಗ್ ಕೂಡ ಅಲ್ಲ. ಸೊ ಅಂದರೆ ನಮಗೆ ಒಂದು ತ್ರೀ ಟೆನ್ಗೇನೋ ನಮಗೆ ಟ್ರೈನ್ ಇದ್ದಿದ್ದು. ಸೊ ಹಂಗಾಗಿ ನಾವು ಇಬ್ಬರೇ ಹೋಗ್ತಿರೋದ್ರಿಂದ ಬಂಗಾರಪೇಟೆಗೆ ಇಳ್ಕೋಬೇಕಾಗಿತ್ತು ನಾವು. ಸೊ ಅಲ್ಲಿಂದ ನಮ್ಮ ನಾವಿರೋ ಪ್ಲೇಸ್ ಕೆ ಜಿ ಎಫಿಂದ ಬಂಗಾರಪೇಟೆಗೆ ಒಂದು ಹತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಸೊ ಗಾಡಿ ತಗೊಂಡು ಇಬ್ಬರು ಹೊರಟಿದ್ವಿ. ನೋಡಿ, ದಾರಿ ಮಧ್ಯಕ್ಕೂ ತುಂಬ ಅಂದರೆ ಚಳಿ ಜಾಸ್ತಿ, ಹೆವಿ ಚಳಿ ಇತ್ತು. ಸೊ ಆಮೇಲೆ ನಾನು ಈ ಮಿಡ್ ನೈಟಲ್ಲಿ ಯಾವತ್ತೂ ನಾವು ಈ ಥರ ಟ್ರಾವೆಲ್ ಏನು ಯಾವಾಗೂ ಮಾಡಿಲ್ಲ ಮಿಡ್ ನೈಟಲ್ಲಿ ಬಂದು, ಯಾಕಂದರೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ವ. ಸೊ ಹಂಗಾಗಿ. ಆದರೆ ಈ ಸರಿ ಅಪ್ಪ ಅಮ್ಮ ಮನೇಲಿರೋದ್ರಿಂದ ಮಕ್ಕಳನ್ನ ಮನೇಲೇ ಬಿಟ್ಟು ಹೋಗೋದು ಬೆಟರ್ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ದಾರಿಯಲ್ಲಿ ಹಾಗೆ ಏನೋ ಒಂಥರ ಸ್ಪೆಷಲ್ ಅನಿಸ್ ಫೀಲ್ ಅನ್ನಿಸ್ತು ನನಗೆ. ಯಾಕಂದರೆ ಮಂಜು, ತುಂಬ ಮಂಜು ಈ ಕಡೆ ಇನ್ನೂ ಚಳಿ ಈಗಲೂ ಕೂಡ ಕಡಿಮೆ ಆಗಿಲ್ಲ ಅಷ್ಟೊಂದು. ಇನ್ನೂ ಒಂದು ಏಳು ಗಂಟೆವರೆಗೂ ಕೂಡ ಇಲ್ಲಿ ಮಂಜು ಇನ್ನೂ ಬರ್ತಾಯಿದೆ ಈ ಪ್ರೆಸೆಂಟ್ ಇವತ್ತಿನ ದಿನವರೆಗೂ ಅಷ್ಟೇ. ಇನ್ನೂ ಒಂದು ವಾರ ಹೋಗ್ಬೇಕು ಇಲ್ಲಿ ಫುಲ್ ಕ್ಲಿಯರಾಗಿ ಹೋಗ್ಬೇಕಂತಂದರೆ. ಸೊ ಹಾಗೆ ಇದನ್ನು ಈ ವೆದರ್ ಕೂಡ ನಿಮ್ಮ ಜೊತೆ ನೋಡಿ ನೋಡಿಕೊಂಡು ನಮ್ಮ ಮನೆಯವರು ಕೋಲ್ಡ್ ಆಗುತ್ತೆ ಅದೆಲ್ಲ ಅಂದರೆ ನಾನು ಕೆಲವು ಕ್ಯಾಪ್ ಎಲ್ಲ ತಗೊಂಡೋಗಿದ್ದೆ. ಇದು ಒಂಥರ ಕ್ಯಾಪ್ ಥರ ಅಲ್ಲ, ಒಂಥರ ತಲೆ ಬಟ್ಟೆ ಕಟ್ಕೊಳ್ಳೋ ಥರನೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಅದನ್ನು ನನಗೆ ಕೊಡಿಸಿದ್ರು, ಅದನ್ನು ಹಾಕೋ ಕವರ್ ಮಾಡ್ಕೋ ಅಂತ ಹೇಳಿದರು. ಫೈನಲಿ ನಾವು ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಸ್ಟೇಷನ್ ರೀಚ್ ಆದ್ವಿ. ನಮ್ಮ ಮನೆಯವ್ರು ಗಾಡಿ ಬಿಟ್ಟು ಪಾರ್ಕ್ ಮಾಡಿ ಬರ್ತೀನಿ ಹೋಗಿರು ಅಂತ ಹೇಳಿದರು. ನೋಡಿ, ಟಿಕೆಟ್ ತಗೊಂಡು ಬಂಗಾರಪೇಟೆ ಟ್ರೈನ್ ಹತ್ತಷ್ಟೊತ್ತಿಗೆ ನಮಗೆ ಟೈಮ್ ಆಗೋಗಿತ್ತು. ಸೊ ಹಂಗಾಗಿ ಅದನ್ನ ರೆಕಾರ್ಡ್ ಮಾಡ್ಕೊಳಕ್ಕಾಗಿಲ್ಲ. ಫೈನಲಾಗಿ ನಾವು ಬಂದು ರೀಚ್ ಆದ್ವಿ. ನಾಲ್ಕು ಗಂಟೆಗೆ ಅನ್ನೋಷ್ಟೊತ್ತಿಗೆ ಬೆಂಗಳೂರು ರೀಚ್ ಆಗಿಬಿಟ್ಟಿದ್ವಿ. ಬೇಗ ಬಂದು ಎಕ್ಸ್ಪ್ರೆಸ್ ಟ್ರೈನ್ ಹತ್ತಿದ್ವಲ್ಲ, ಸೊ ಬೇಗ ಬಂದ್ವಿ. ನಮಗಿದ್ದಿದ್ದು ಆರು ಗಂಟೆಗೆ ದಾವಣಗೆರೆಗೆ ಟ್ರೈನ್ ಇದ್ದಿದ್ದು, ಬಟ್ ನಮ್ಗೆ ಬೇಗ ಬಂದು ಮತ್ತು ಆ ಟ್ರೈನ್ ಬಿಟ್ಟರೆ ನಮಗೆ ಟ್ರೈನ್ ಇರಲಿಲ್ಲ ಬ್ಯಾಂಗ್ಳೂರಿಗೆ. ಸೊ ಹಂಗಾಗಿ ನೋಡಿ ಬ್ಯಾಂಗ್ಳೂರು ಫೈನಲಿ ಬ್ಯಾಂಗ್ಳೂರು ರೀಚ್ ಆದ್ವಿ. ಅಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಎಲ್ಲ ಅಡ್ಡಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಇದೇ ರೀತಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡು ಅಷ್ಟರೊಳಗೆ ವಂದೇ ಮಾತರಂ ಒಂದು ಟ್ರೈನ್ ಇದೆ ಅಲ್ವಾ, ಇವಾಗ ಎಲ್ರಿಗೂ ಗೊತ್ತು ಇದು. ನಾನು ಇದನ್ನು ಶಾರ್ಟ್ ವಿಡಿಯೋಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ಇದನ್ನು ನಾನು ರಿಯಲಾಗಿ ಅಷ್ಟು ನೋಡಿರಲಿಲ್ಲ. ಸೊ ನನಗೆ ನೋಡಿದಾಗ ಖುಷಿ ಅನಿಸ್ತು. ನಮ್ಮ ಮನೆಯವರು ಅದರಲ್ಲಿ ಟ್ರಾವೆಲ್ ಮಾಡೋಣ ಅಂತಂದರು.
ಆಯ್ನ
ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ.
ಬಾ ನೋಡ, ಇಲ್ಲಿ ನೋಡ, ವಂದೇ ಮಾತರಂ ಟ್ರೈನ್ ಅಂತ. ಯಾಕಂದ್ರೆ ಯಾಕಂದ್ರೆ ಎಲ್ಲ ಆಗ್ತಿದ್ನಲ್ಲ.
ಹೌದು, ಇದ್ರದ್ದು ಎಷ್ಟು ಫೇರ್ ಇದೆ ನೋಡು.
ಆ
ಡಿಫ್ರೆನ್ಸ್ ಇದೆ ನೋಡಿ.
ಏ ಜಾಸ್ತಿ ಇದೆ, ಎಲ್ಲ ಚೆನ್ನಾಗಿರುತ್ತಂದ್ರೆ ಜಾಸ್ತಿ ಇದೆ.
ವಂದೇ ಮಾತರಂ ಟ್ರೈನಲ್ಲೇ ಹೋಗಿ ಹೋಗೋಣವಾ ಅಂತ ಕೇಳಿದ್ರು ನಮ್ಮ ಮನೆಯವ್ರು. ನಾನು ಕಾಸ್ಟ್ಲಿ ಅಂತ ಹೇಳಿದೆ. ಆದರೂ ನೋಡಿ ವಂದೇ ಭಾರತ ಸಾರಿ ಒಂದೇ ವಂದೇ ಭಾರತ ಟ್ರೈನಲ್ಲಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಚೆಕ್ ಮಾಡ್ತಾಯಿದ್ರು. ಅಂದರೆ ಅವಾಗ ಕೇಳಿದ್ರೆ ನನಗೆ ಶಾಕ್ ಹೋಯ್ತು. ಯಾಕಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ವಂದೇ ಭಾರತ ಟ್ರೈನು ಅಲ್ವೇ ಅಲ್ಲ.
ನೋಡಿಲ್ಲ.
ಯಾಕಂತಂದರೆ ಹದಿನಾರು ನೂರು ರೂಪಾಯಿ ಇತ್ತು ಒಬ್ರಿಗೆ ದಾವಣಗೆರೆಗೆ. ಬಟ್ ನಾವು ಈ ಟ್ರೈನ್ ನಾವು ಫೈನಲಿ ನಾವು ಬುಕ್ ಮಾಡಿದ ಟ್ರೈನ್ ಇದು ಬಂತು. ಒಂದು ನಾಲ್ಕೂವರೆಗೆ ಐದು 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 ಗಂಟೆನೋ ಬಂದಿತ್ತು. ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಅಲ್ವಾ, ಸೊ ಹಂಗಾಗಿ ಒನ್ ಅವರ್ ಒಳಗಡೆ ಟ್ರೈನಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಹಾಂ,
ಫೈನಲಿ ದಾವಣಗೆರೆ ರೀಚ್ ಆದ್ವಿ.
ದಾವಣಗೆರೆ. ಹ್ಞೂ, ಹೌದು ಹೌದು, ಅಲ್ಲಿ ಇಡೋಣ ಬಿಡು.
ಫೈನಲಿ ದಾವಣಗೆರೆನ ರೀಚ್ ಆದ್ವಿ. ಇಲ್ಲಿ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಟಿಫನ್ ಕೂಡ ಮಾಡ್ಕೊಂಡ್ವಿ. ಆಲ್ರೆಡಿ ಒಂದು ಹನ್ ಹತ್ತುವರೆ ಹನ್ನೊಂದು ಆಗಿತ್ತು. ನೆಕ್ಸ್ಟು ನಾವು ನಮ್ಮ ಅಂಕಲ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು. ಸೊ ಇಲ್ಲೆಲ್ಲ ಹಾಳಾಗ್ಬಿಟ್ಟಿತ್ತು, ನಾನು ಅದೇ ಅಂತ ಹೇಳಿದೆ. ಅವಾಗ ನಾವು ದಾವಣಗೆರೆಲಿ ಇರ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು ರೈಲ್ವೆ ಸ್ಟೇಷನಲ್ಲೆಲ್ಲ. ಇಲ್ಲಿ ಬರ್ದಿದ್ರಲ್ಲ I love Davanagere ಅಂತ, ಎಲ್ಲ ಸ್ವಲ್ಪ ಹಾಳು ಮಾಡಿ ಹಾಳಾಗ್ಬಿಟ್ಟಿತ್ತು. ಆಮೇಲೆ ಫೈನಲಿ ನಾವು ಹೇಳಿದ್ವಲ್ಲ ಸೈಟ್ ನೋಡೋದಕ್ಕೆ ಬಂದಿದ್ವಿ. ಫೈನಲಿ ನಮ್ಮ ಐದು ಐದು ವರ್ಷದ ಕನಸು ನನಸಾಗೋ ಟೈಮ್ ಬಂದಿದೆ. ಸೊ ಹಂಗಾಗಿ ದಾವಣಗೆರೆಯಲ್ಲಿ ನಾವು ದಾವಣಗೆರೆಯಲ್ಲಿ ಸೈಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೈಟ್ ನೋಡೋದಕ್ಕೆ ಅಂತೇಳಿ ನಮ್ಮ ಮನೆಯವರು ನಾನು ಹೋಗಿದ್ವಿ. ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. Thank you for watching.